ಹಲೋ ನಮಸ್ಕಾರ. ಮಕ್ಕಳಿಗೆ ಫೇವ್ರೆಟ್ ಆಗಿರುವಂತಹ ಚಾಕ್ಲೇಟ್ ರೆಸಿಪಿನ ಮಾಡೋಣ ಬನ್ನಿ. ಅದುವೇ ಕೂಡ ನಾವೇ ಹೆಲ್ದಿಯಾಗಿ ಮನೆಯಲ್ಲೇ ತಯಾರಿಸ್ಕೊಟ್ರೆ ನಮ್ಮ ಮಕ್ಕಳು ಕೂಡ ತುಂಬಾ ಖುಷಿಯಾಗುತ್ತೆ. ತುಂಬಾ ಈಸಿ, ಒಂದು ಟೆನ್ ಮಿನಿಟ್ಸಲ್ಲೆಲ್ಲ ಆಗೋಗುತ್ತೆ. ಕೊಡೋದೆಲ್ಲ ತಂದ್ಕೊಡೋ ಬದಲು ಇಲ್ಲಿ ಮನೆಯಲ್ಲೇ ಹೆಲ್ದಿಯಾಗಿ ಸ ಟೇಸ್ಟಿಯಾಗಿ ಮಾಡಿಕೊಡ್ಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ನಾನು ಬಾದಾಮಿ ಒಂದು ಇಪ್ಪತ್ತು ತೊಗೊಂಡಿದ್ದೀನಿ, ಅಂಟು ಒಂದು ಆರು ತೊಗೊಂಡಿದ್ದೀನಿ, ಪಿಸ್ತಾ ಒಂದು ಹತ್ತು ತೊಗೊಂಡಿದ್ದೀನಿ, ಗೋಡಂಬಿ ಒಂದು ಹತ್ತು ತೊಗೊಂಡಿದ್ದೀನಿ, ಇಲ್ಲಿ ಖರ್ಜೂರ ಒಂದು ಇಪ್ಪತ್ತು ತೊಗೊಂಡಿದ್ದೀನಿ. ಇಲ್ಲಿ ಅಂದರೆ ಸ್ವಲ್ಪ ಡ್ರಾ ಹಸಿಯಾಗೇ ಇರಬೇಕು, ಡ್ರೈ ಥರ ಇರಬಾರ್ದು. ಇದನ್ನ ಒಂದು ಬಾಣಲಿಯಲ್ಲಿ ಹಾಕಿ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ತುಂಬಾ ಡ್ರೈ ರೋಸ್ಟ್ ಮಾಡಬಾರ್ದು, ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಇದು ಬಾದಾಮಿನ ಫ್ರೈ ಮಾಡಿದ್ದಾಗಿದೆ. ಎಲ್ಲ ಡ್ರೈ ಫ್ರೂಟ್ಸ್ನು ಕೂಡ ಸೇರಿಸಿ ಕೂಡ ಇದನ್ನು ಕೂಡ ಲೈಟಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಜಾಸ್ತಿ ಫ್ರೈ ಮಾಡಿದ್ರೆ ಸೀದೋಗುತ್ತೆ. ಲೈಟಾಗಿ ಸಿಮ್ಮಲ್ಲೇ ಇಟ್ಕೊಂಡು ನೀಟಾಗಿ ಇಲ್ಲಿ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಹೊತ್ತು ಆ ಬಿಸಿ ಎಲ್ಲ ಆರಬೇಕು. ಈಗ ಆಲ್ಮೋಸ್ಟ್ ಬಿಸಿ ಎಲ್ಲ ತಣ್ಣಗಾಗಿತ್ತು. ಈಗ ಒಂದು ಮಿಕ್ಸಿ ಜಾರಿಗೆ ಫ್ರೂಟ್ಸ್ ಎಲ್ಲನೂ ಸೇರಿಸಿ ಈ ಥರ ಸ್ವಲ್ಪ ತರ್ತರಿಯಾಗಿ ಇಲ್ಲಿ ಪುಡಿ ಮಾಡಿ ತಂದಿದ್ದೀನಿ. ಸಾಕು, ಸ್ವಲ್ಪ ತರ್ತರಿ ಆದರೆ ಸಾಕು. ಈಗ ಡೇಟ್ಸ್ ಇದೆಯಲ್ಲ, ಡೇಟ್ಸ್ನ ತೊಗೊಂಡು ಕೂಡ ಇದನ್ನ ಕೂಡ ಸ್ವಲ್ಪ ಪೇಸ್ಟ್ ಮಾಡಿ ತರಬೇಕು. ಇದನ್ನ ಸ್ವಲ್ಪ ಪೇಸ್ಟ್ ಮಾಡಿ ನೀರು ಏನೂ ಹಾಕ್ಬಾರ್ದು. ಈ ಪೇಸ್ಟ್ನ ಮಾಡಿ ತಂದಿದ್ದೀನಿ. ತಂದು ಇದನ್ನ ಎರಡು ಕೂಡ ಸೇರಿಸಿ ಈಗ ನೀಟಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಎಲ್ಲ ಡ್ರೈ ಫ್ರೂಟ್ಸ್ ಮತ್ತು ಸ್ವೀಟ್ಗೆ ನಾನು ಏನೂ ಯೂಸ್ ಮಾಡಿಲ್ಲ, ಇಲ್ಲಿ ಡೇಟ್ಸ್ ಮಾತ್ರ ಯೂಸ್ ಮಾಡಿರೋದು. ಅದಕ್ಕೆ ಇದನ್ನ ನೀಟಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೆಕ್ಸ್ಟು ಡಾರ್ಕ್ ಚಾಕ್ಲೇಟ್ನ ತೊಗೊಂಡಿದ್ದೀನಿ. ಇಲ್ಲಿ ಡಬಲ್ ಬಾಯ್ಲರ್ ಮೆಥಡಲ್ಲಿ ಇದನ್ನ ಈಗ ಮೆಲ್ಟ್ ಮಾಡ್ಕೊತಾ ಇದ್ದೀನಿ. ಕೆಳಗಡೆ ಸ್ವಲ್ಪ ನೀರಿಟ್ಟು ಇನ್ನೊಂದು ಪಾತ್ರೆಯಲ್ಲಿ ಚಾಕ್ಲೇಟ್ ಹಾಕಿ ಈಗ ಸ್ವಲ್ಪ ನೀಟಾಗಿ ಮೆಲ್ಟ್ ಮಾಡ್ಕೊತಾ ಇದ್ದೀನಿ. ಒಂದು ಟೂ ಮಿನಿಟ್ಸ್ ಆದರೆ ಸಾಕು, ಮೆಲ್ಟ್ ಆಗೋಗುತ್ತೆ. ನೀಟಾಗಿ ಈಗ ಮೆಲ್ಟ್ ಆಗ್ತಾ ಬರ್ತಾಯಿದೆ. ಈಗ ನಾನು ಇಲ್ಲಿ ಒಂದು ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ಸಿಗಲಿ ಅಂತ ಹೇಳಿ ಇಲ್ಲಿ ಪೀನಟ್ಸ್ನ ಫ್ರೈ ಮಾಡಿ ಇದನ್ನ ಸ್ವಲ್ಪ ಒಂದೆರಡು ಪೀಸ್ ಆಗುವಂಗೆ ಇಲ್ಲಿ ಕುಟ್ಕೊಂಡು ಇಟ್ಕೊಂಡಿದ್ದೆ, ಅದನ್ನ ಈಗ ಸೇರಿಸ್ತಾ ಇದ್ದೀನಿ. ಮತ್ತು ಫ್ರೂಟ್ಸ್ ಪೌಡರ್ನು ಕೂಡ ಇಲ್ಲಿ ನೀಟಾಗಿ ಚಾಕ್ಲೇಟ್ ಒಟ್ಟಿಗೆ ಸೇರಿಸಿ ನೀಟಾಗಿ ಹೊಂದ್ಕೊಳ್ಳೋ ರೀತಿಯಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೀಟಾಗಿ ಇಲ್ಲಿ ಚಾಕ್ಲೇಟು ಮತ್ತು ಡ್ರೈ ಫ್ರೂಟ್ಸ್ ಪೌಡ್ರು ಮತ್ತು ಪೀನಟ್ಸ್ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಕೂಡ ನೀಟಾಗಿ ಇಲ್ಲಿ ಮಿಕ್ಸ್ ಮಾಡಿ ಇಟ್ ಇಟ್ಕೊಂಡಿದ್ದೀನಿ. ಈಗ ನನ್ನ ಹತ್ರ ಚಾಕ್ಲೇಟ್ ಮೋಲ್ಡ್ ಇತ್ತು, ಅದನ್ನ ಯೂಸ್ ಮಾಡ್ಕೊತಿದ್ದೀನಿ. ಹಂಗೆ ಕೂಡ ಕೈಯಲ್ಲಿ ಕೂಡ ಶೇಪ್ ಕೊಟ್ಕೋಬೋದು. ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ಶೇಪ್ ಕೊಟ್ಕೊಳ್ಳಿ. ಇಲ್ಲಿ ಮಾರ್ಕೆಟಲ್ಲಿ ಆಲ್ಮೋಸ್ಟ್ ಈಗ ವೆರೈಟೀಸ್ ಆಫ್ ಥರ ಈ ಥರ ಚಾಕ್ಲೇಟ್ ಮೋಲ್ಡ್ಗಳು ಸಿಗ್ತವೆ. ಈಗ ನೋಡಿ, ಆಲ್ಮೋಸ್ಟ್ ಈಗ ಇದಕ್ಕೆ ಎಲ್ಲ ಫಿಲ್ ಮಾಡಿ ರೆಡಿಯಾಗಿದೆ. ಇದು ಒಂದು ಸ್ವಲ್ಪ ಸೆಟ್ ಆಗಲಿಕ್ಕೆ ಒಂದು ಹತ್ತು ನಿಮಿಷ ಫ್ರೀಝರಲ್ಲಿ ಇಡ್ತಾಯಿದ್ದೀನಿ. ಈಗ ಒಂದು ಹತ್ತು ನಿಮಿಷ ಆದರೆ ಸಾಕು. ಈಗ ಒಂದು ಟೆನ್ ಮಿನಿಟ್ಸ್ ಆಯಿತು. ಟೆನ್ ಮಿನಿಟ್ಸ್ ಆದಮೇಲೆ ಹೊರಗಡೆ ತಂದು ಈಗ ಡಿಮಾಲ್ಡ್ ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ. ಈ ಥರ ಸ್ಟಾರ್ ಸ್ಟಾರ್ ಶೇಪಲ್ಲಿ ಮಕ್ಕಳು ಕೊಟ್ಟರೆ ಹೊರಗಡೆ ಚಾಕ್ಲೇಟೇ ಕೇಳಲ್ಲ. ಮನೆಯಲ್ಲಿ ಹೆಲ್ದಿ ವರ್ಷನಲ್ಲಿ ನೀವೇ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.